ಎಲ್ಲರಿಗೂ ನಮಸ್ಕಾರಗಳು ಇಂದಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಕನ್ನಡ ವಿಷಯದ ಭಾಗ ಒಂದರಲ್ಲಿನ ಮೂರನೇ ಪದ್ಯವಾದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ ಈ ಪದ್ಯವನ್ನು ಕವಿ ಕುಮಾರವ್ಯಾಸರು ಬರೆದಿದ್ದಾರೆ ಕೃತಿಕಾರರ ಪರಿಚಯವನ್ನು ತಿಳಿಯೋಣ ಕವಿಯ ಹೆಸರು ಕುಮಾರವ್ಯಾಸ ಕವಿಯ ನಿಜವಾದ ಹೆಸರು ಗದುಗಿನ ನಾರಣಪ್ಪ ಇವರ ಜನನ ಸಾಮಾನ್ಯ ಶಕ ಸಾವಿರದ ನಾನೂರ ಮೂವತ್ತು ಸ್ಥಳ ಗದಗ ಪ್ರಾಂತ್ಯದ ಕೋಳಿವಾಡ ಇವರಿಗೆ ಲಭಿಸಿದಂತಹ ಬಿರುದು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಇವರು ಬರೆದಂತಹ ಕೃತಿಗಳು ಕನ್ನಡ ಭಾರತ ಗದುಗಿನ ಭಾರತ ಕುಮಾರವ್ಯಾಸ ಭಾರತ ಎಂಬ ಹೆಸರನ್ನು ಹೊಂದಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕಾವ್ಯವನ್ನು ಹಾಗೂ ಐರಾವತ ಎಂಬ ಕೃತಿಯನ್ನು ರಚಿಸಿದ್ದಾರೆ ಆಯ್ಕೆ ಕುಮಾರವ್ಯಾಸ ವಿರಚಿತ ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯದ ಉದ್ಯೋಗ ಪರ್ವದಿಂದ ಕೌರವೇಂದ್ರನ ಕೊಂದೆನೀನು ಕಾವ್ಯ ಭಾಗವನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ ಅಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಶ್ರೀಕೃಷ್ಣನು ಕರ್ಣನನ್ನು ರಥದಲ್ಲಿ ಹೇಗೆ ಕೂರಿಸಿಕೊಂಡನು ಉತ್ತರ ಶ್ರೀಕೃಷ್ಣನು ಕರ್ಣನ ಜೊತೆ ಮೈದುನತನದ ಸರಸವನ್ನು ಮಾಡಿ ಕೈ ಹಿಡಿದು ಎಳೆದು ರಥದ ಪೀಠದಲ್ಲಿ ಕೂರಿಸಿಕೊಂಡನು ಪ್ರಶ್ನೆ ಎರಡು ಕುಮಾರವ್ಯಾಸನ ಆರಾಧ್ಯ ದೈವ ಯಾರು ಉತ್ತರ ಕುಮಾರವ್ಯಾಸನ ಆರಾಧ್ಯ ದೈವ ಗದುಗಿನ ವೀರನಾರಾಯಣ ಪ್ರಶ್ನೆ ಮೂರು ಅಶ್ವಿನಿ ದೇವತೆಗಳ ಪ್ರಶ್ನೆ ಮೂರು ಪ್ರಶ್ನೆ ಮೂರು ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು ಉತ್ತರ ಅಶ್ವಿನಿ ದೇವತೆಗಳ ವರಬಲದಿಂದ ನಕುಲ ಮತ್ತು ಸಹದೇವ ಜನಿಸಿದರು ಪ್ರಶ್ನೆ ನಾಲ್ಕು ಕುಮಾರವ್ಯಾಸನಿಗಿರುವ ಬಿರುದು ಯಾವುದು ಉತ್ತರ ಕುಮಾರವ್ಯಾಸನಿಗಿರುವ ಬಿರುದು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಪ್ರಶ್ನೆ ಐದು ನಾರಾಯಣಪ್ಪನಿಗೆ ಕುಮಾರವ್ಯಾಸನೆಂಬ ಹೆಸರು ಏಕೆ ಬಂತು ಉತ್ತರ ನಾರಾಯಣಪ್ಪನು ವ್ಯಾಸರ ಸಂಸ್ಕೃತ ಮಹಾಭಾರತವನ್ನು ಕನ್ನಡದಲ್ಲಿ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಕೃತಿ ರಚಿಸಿದ್ದರಿಂದ ಕುಮಾರವ್ಯಾಸನೆಂಬ ಹೆಸರು ಬಂದಿತು ಆ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಕೃಷ್ಣನು ಕರ್ಣನ ಮನದಲ್ಲಿ ಯಾವ ರೀತಿಯಲ್ಲಿ ಭಯವನ್ನು ಬಿತ್ತಿದನು ಉತ್ತರ ಕರ್ಣ ನಿಮಗೂ ಅಂದರೆ ಪಾಂಡವರಿಗೂ ಯಾದವ ಕೌರವರಿಗೂ ವಂಶಗೌರವದಲ್ಲಿ ಭೇದವಿಲ್ಲ ನೀನು ನಿಜವಾಗಿ ಭೂಮಿಯ ಒಡೆಯ ಆದರೆ ನಿನಗೆ ಮನದಲ್ಲಿ ಅದರ ಅರಿವಿಲ್ಲ ಎಂದು ಹೇಳುತ್ತಾ ಕೃಷ್ಣನು ಕರ್ಣನ ಕಿವಿಯಲ್ಲಿ ಭಯವನ್ನು ಬಿತ್ತಿದನು ಪ್ರಶ್ನೆ ಎರಡು ಕುಂತಿ ಮಾದರಿಯರು ಯಾರ್ಯಾರ ಅನುಗ್ರಹದಿಂದ ಮಕ್ಕಳನ್ನು ಪಡೆದರು ಉತ್ತರ ಕುಂತಿಯು ಯಮಧರ್ಮನ ಅನುಗ್ರಹದಿಂದ ಧರ್ಮರಾಯನನ್ನು ವಾಯುವಿನ ಅನುಗ್ರಹದಿಂದ ಭೀಮನನ್ನು ಇಂದ್ರನ ಅನುಗ್ರಹದಿಂದ ಅರ್ಜುನನನ್ನು ಪಡೆದಳು ಮಾದ್ರಿಯು ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ನಕುಲ ಸಹದೇವರನ್ನು ಪಡೆದಳು ಪ್ರಶ್ನೆ ಮೂರು ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳೇನು ಉತ್ತರ ಕೃಷ್ಣನು ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಕೊರಳ ಸೆರೆ ಹಿಗ್ಗಿದವು ಕಣ್ಣೀರು ರಭಸದಿಂದ ಮುಂದೆ ಬಂದು ಅಧಿಕವಾಗಿ ಕರ್ಣನು ದುಃಖಗೊಂಡು ಮನದೊಳಗೆ ಅಯ್ಯೋ ದುರ್ಯೋಧನನಿಗೆ ಕೇಡಾಯಿತು ಎಂದನು ಹರಿಯ ಹಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಸುಮ್ಮನೆ ಹೋಗುವುದೇ ಕೃಷ್ಣನು ನನ್ನ ವಂಶದ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದನು ಎಂದು ಮನದಲ್ಲಿ ನೊಂದುಕೊಂಡನು ಪ್ರಶ್ನೆ ನಾಲ್ಕು ಕೃಷ್ಣನು ಕೌರವೇಂದ್ರನನ್ನು ಕೊಂದನು ಎಂದು ಕರ್ಣ ಹೇಳಲು ಕಾರಣವೇನು ಉತ್ತರ ಕರ್ಣನು ಕೃಷ್ಣನಿಗೆ ಮಹೀಯ ರಾಜ್ಯದ ಸಿರಿಗೆ ಸೋಲುವಂತವನು ನಾನಲ್ಲ ಪಾಂಡವರು ಹಾಗೂ ಕೌರವರು ನನಗೆ ಓಲೈಸಬೇಕೆಂಬ ಆಸೆಯಿಲ್ಲ ಆದರೆ ನನ್ನನ್ನು ಸಲುಹಿದ ಒಡೆಯನಾದ ದುರ್ಯೋಧನನನ್ನು ವಿರೋಧಿಸುವ ಶತ್ರುಗಳ ತಲೆಯನ್ನು ಕಡಿದು ಒಪ್ಪಿಸುವೆನು ಎಂಬ ಆತುರದಲ್ಲಿದ್ದೇನೆ ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ದುರ್ಯೋಧನನನ್ನು ಕೊಂದೆ ಎಂದು ಹೇಳಿದನು ಪ್ರಶ್ನೆ ಐದು ಯುದ್ಧದ ವಿಚಾರದಲ್ಲಿ ಕರ್ಣನ ತೀರ್ಮಾನವೇನು ಉತ್ತರ ಕರ್ಣನು ಕೃಷ್ಣನನ್ನು ಕುರಿತು ನಾಳಿನ ಕೌರವರ ಮತ್ತು ಪಾಂಡವರ ಚದುರಂಗ ಬಲದ ನಡುವಿನ ಯುದ್ಧವು ಮೃತ್ಯುದೇವತೆಗೆ ಭೋಜನಕೂಟ ಆಗುವುದು ಚದುರಂಗದ ಬಲದಲ್ಲಿ ಹಲವಾರು ಸೈನಿಕರನ್ನು ಕೊಂದು ಕೌರವರ ಉಪಕಾರದ ಋಣವನ್ನು ತೀರಿಸುವೆ ನನ್ನ ಒಡೆಯನಿಗಾಗಿ ಅಂದರೆ ಒಡೆಯ ಅಂತಂದರೆ ಇಲ್ಲಿ ಕರ್ಣನ ಒಡೆಯ ದುರ್ಯೋಧನ ನನ್ನ ಒಡೆಯನಿಗಾಗಿ ನನ್ನ ಪ್ರಾಣವನ್ನು ಕೊಡುವೆನು ಸೂರ್ಯನ ಮೇಲಾಣೆ ಪಾಂಡವರನ್ನು ನೋಯಿಸುವುದಿಲ್ಲ ಎಂದು ಕರ್ಣನು ತನ್ನ ತೀರ್ಮಾನಗಳನ್ನು ತಿಳಿಸುತ್ತಾನೆ ಈ ಮುಖ್ಯ ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಮೊದಲ ಪ್ರಶ್ನೆ ಕರ್ಣನಿಗೆ ಕೃಷ್ಣನು ಒಡ್ಡಿದ ಆಮಿಷಗಳೇನು ಉತ್ತರ ಕರ್ಣ ನಿಮಗೂ ಯಾದವ ಕೌರವರಿಗೂ ವಂಶಗೌರವದಲ್ಲಿ ಭೇದವಿಲ್ಲ ನಿನ್ನಾಣೆ ನೀನು ನಿಜವಾಗಿಯೂ ಭೂಮಿಯ ಒಡೆಯ ಆದರೆ ನಿನಗೆ ಮನದಲ್ಲಿ ಅದರ ಅರಿವಿಲ್ಲ ಎಂದು ಹೇಳುತ್ತಾ ಕರ್ಣನ ಜನ್ಮ ವೃತ್ತಾಂತದ ರಹಸ್ಯವನ್ನು ಹೇಳಿದ ಕೃಷ್ಣನು ನಿನ್ನನ್ನು ಹಸ್ತಿನಾಪುರದ ರಾಜ್ಯದ ರಾಜನನ್ನಾಗಿ ಮಾಡುವೆನು ಪಾಂಡವ ಕೌರವ ರಾಜರು ನಿನ್ನನ್ನು ಓಲೈಸುವರು ಎರಡೂ ವಂಶದವರು ಮರು ಮಾತನಾಡದೆ ಸೇವೆಯನ್ನು ಮಾಡುವರು ನೀನು ದುರ್ಯೋಧನನ ಬಾಯಂಜಲಿಗೆ ಕೈಯೊಡ್ಡುವುದೇ ಹೇಳು ಎಡಭಾಗದಲ್ಲಿ ಕೌರವೇಂದ್ರರ ಸಮೂಹ ಬಲಭಾಗದಲ್ಲಿ ಪಾಂಡು ಮಕ್ಕಳ ಸಮೂಹ ಮುಂದೆ ಮಾದ್ರ ಮಾಗದ ಯಾದವಾದಿಗಳು ಮಧ್ಯದಲ್ಲಿ ನೀನು ರಾಜ್ಯಸಭೆಯಲ್ಲಿ ಪ್ರಕಾಶಿಸುವ ಸೊಬಗನ್ನು ತೊರೆದು ದುರ್ಯೋಧನ ಹೇಳಿದ ಮಾತಿಗೆಲ್ಲ ಒಡೆಯ ಪ್ರಸಾದ ಅನುಗ್ರಹವಾಗಲಿ ಎಂಬುದು ನಿನಗೆ ಕಷ್ಟವಾಗುವುದಿಲ್ಲವೇ ಎಂದು ಕೇಳುತ್ತಾ ಕೃಷ್ಣನು ಕರ್ಣನಿಗೆ ಆಮಿಷ ಒಡ್ಡಿದನು ಪ್ರಶ್ನೆ ಎರಡು ಪಾಂಡವರು ಸೋದರರೆಂದು ತಿಳಿದಾಗ ಕರ್ಣನ ಮನಸ್ಥಿತಿಯನ್ನು ತಿಳಿಸಿ ಉತ್ತರ ಕೃಷ್ಣನು ಕರ್ಣನಿಗೆ ಜನ್ಮರಹಾಸ್ಯವನ್ನು ತಿಳಿಸಿ ಪಾಂಡವರು ಸೋದರರೆಂದು ತಿಳಿಸಿದಾಗ ಕರ್ಣನಿಗೆ ದುಃಖ ಉಂಟಾಯಿತು ಕೊರಳ ಸೆರೆ ಹಿಗ್ಗಿದವು ಕಣ್ಣೀರು ರಭಸದಿಂದ ಮುಂದೆ ಬಂದು ಮನದೊಳಗೆ ದುಃಖಿತನಾದನು ಮನದೊಳಗೆ ಅಯ್ಯೋ ದುರ್ಯೋಧನನಿಗೆ ಕೇಡಾಯಿತು ಎಂದನು ತನಗೆ ಏನು ಮಾಡಬೇಕೆಂದು ತಿಳಿಯದಾಯಿತು ಆಗ ತನ್ನ ಮನಸ್ಸಿನಲ್ಲಿ ಚಿಂತಿಸುತ್ತಾ ಹರಿಯ ಹಗೆತನವು ಹೊಗೆ ತೋರದೆ ಸುಟ್ಟು ಹಾಕುವುದಲ್ಲದೆ ಸುಮ್ಮನೆ ಹೋಗುವುದೇ ಕೃಷ್ಣನು ನನ್ನ ವಂಶದ ರಹಸ್ಯವನ್ನು ತಿಳಿಸಿ ನನ್ನನ್ನು ಕೊಂದನು ಎಂದು ಮನಸ್ಸಿನಲ್ಲಿಯೇ ನೊಂದುಕೊಂಡನು ಕೃಷ್ಣ ನಾನು ರಾಜ್ಯದ ಸಿರಿ ಸಂಪತ್ತಿಗೆ ಸೋಲುವವನಲ್ಲ ಪಾಂಡವರು ಹಾಗೂ ಕೌರವರು ನನಗೆ ಓಲೈಸಬೇಕೆಂಬ ಆಸೆಯಿಲ್ಲ ಆದರೆ ನನ್ನನ್ನು ಸಲುಹಿದ ಒಡೆಯನಾದ ದುರ್ಯೋಧನನ ಶತ್ರುಗಳ ಶಿರವನ್ನು ಕಡಿದು ತಂದು ಒಪ್ಪಿಸುವ ಆವೇಶದಲ್ಲಿದ್ದೇನೆ ಆದರೆ ನೀನು ನನ್ನ ಜನ್ಮ ರಹಸ್ಯವನ್ನು ತಿಳಿಸಿ ದುರ್ಯೋಧನನನ್ನು ಕೊಂದೆ ಎಂದು ಕೃಷ್ಣನಿಗೆ ಹೇಳುತ್ತಾನೆ ನಾನು ಕೌರವರ ಉಪಕಾರದ ಋಣವನ್ನು ತೀರಿಸಲು ಯುದ್ಧರಂಗದಲ್ಲಿ ಹೋರಾಡಿ ಲೆಕ್ಕವಿಲ್ಲದಷ್ಟು ವೀರ ಯೋಧರನ್ನು ಕೊಂದ ನನ್ನ ಒಡೆಯನಿಗಾಗಿ ಪ್ರಾಣವನ್ನು ಬಿಡುವೆನು ಹಾಗೆಯೇ ಸೂರ್ಯದೇವನ ಮೇಲಾಣೆ ಪಾಂಡವರನ್ನು ನೋಯಿಸುವುದಿಲ್ಲ ಎಂದು ಕರ್ಣನು ಹೇಳುತ್ತಾನೆ ಉತ್ತರ ಕರ್ಣನ ನಿರ್ಧಾರ ಸರಿಯಾಗಿದೆ ಏಕೆಂದರೆ ಸೂರ್ಯನ ಅನುಗ್ರಹದಿಂದ ಕರ್ಣನು ಜನಿಸಿದಾಗ ಕುಂತಿಯು ಮಗುವನ್ನು ನೀರಿನಲ್ಲಿ ತೇಲಿ ಬಿಟ್ಟಿರುತ್ತಾಳೆ ಆಗ ಕರ್ಣನು ಅಂಬಿಗನಿಗೆ ಸಿಕ್ಕು ಅಂಬಿಗನ ಆಶ್ರಯದಲ್ಲಿ ಬೆಳೆಯುತ್ತಾನೆ ಮಾತೃವಾತ್ಸಲ್ಯದಿಂದ ವಂಚಿತನಾಗಿ ಸೂತಪುತ್ರನಾಗಿ ಬೆಳೆಯಬೇಕಾಗುತ್ತದೆ ಅವನಿಗೆ ಯಾವುದೇ ಸ್ಥಾನಮಾನಗಳು ದೊರೆಯುವುದಿಲ್ಲ ಆದರೆ ದುರ್ಯೋಧನ ಕರ್ಣನನ್ನು ಗೆಳೆಯನನ್ನಾಗಿ ಸ್ವೀಕರಿಸಿ ಅಂಗರಾಜ್ಯದ ಅಧಿಪತಿಯನ್ನಾಗಿಸುತ್ತಾನೆ ಕರ್ಣನಿಗೆ ಒಂದು ಸ್ಥಾನಮಾನ ಗೌರವವನ್ನು ದೊರಕಿಸಿ ಕೊಡುತ್ತಾನೆ ಹಾಗಾಗಿ ದುರ್ಯೋಧನನ ಶತ್ರುಗಳನ್ನು ತನ್ನ ಶತ್ರುಗಳಂತೆ ಎಂದು ಭಾವಿಸುತ್ತಾನೆ ದುರ್ಯೋಧನನ ಹಾದಿಯನ್ನೇ ಅನುಸರಿಸುತ್ತಾನೆ ಇದು ಇವನ ನಿಜ ಪರಾಕ್ರಮದ ಶ್ರೇಷ್ಠತೆಯನ್ನು ತೋರಿಸುತ್ತದೆ ಕೌರವರ ಉಪಕಾರದ ಋಣವನ್ನು ತೀರಿಸಲು ಯುದ್ಧರಂಗದಲ್ಲಿ ಹೋರಾಡಿ ನನ್ನ ಒಡೆಯನಿಗಾಗಿ ಪ್ರಾಣ ಬಿಡುವೆನು ಸೂರ್ಯನ ಮೇಲಾಣೆ ನನ್ನ ತಮ್ಮಂದಿರನ್ನು ನೋಯಿಸುವುದಿಲ್ಲ ಎಂದು ಹೇಳಿರುವುದು ಸ್ವಾಮಿ ಭಕ್ತಿ ನಿಷ್ಠೆಗೆ ಸಾಕ್ಷಿಯಾಗಿದೆ ಹಾಗೆಯೇ ಕೃಷ್ಣನು ಕರ್ಣನಿಗೆ ಎಷ್ಟೇ ಆಸೆ ಆಮಿಷಗಳನ್ನು ಒಡ್ಡಿದರೂ ಸಕಲ ಸಾಮ್ರಾಜ್ಯಕ್ಕೆ ಚಕ್ರವರ್ತಿಯನ್ನಾಗಿ ಮಾಡುತ್ತೇನೆಂದರೂ ಕರ್ಣನು ಒಪ್ಪುವುದಿಲ್ಲ ಈ ಮುಖ್ಯ ಪ್ರಶ್ನೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಮೊದಲ ಸಂದರ್ಭ ರವಿಸುತನ ಕಿವಿಯಲ್ಲಿ ಬಿತ್ತಿದನು ಭಯವ ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕೃಷ್ಣನು ಪಾಂಡವರು ಹಾಗೂ ಕೌರವರ ನಡುವೆ ಸಂಧಿ ಮಾಡಲು ಹೋಗಿ ವಿಫಲನಾದಾಗ ಕರ್ಣನು ಸೂರ್ಯಪುತ್ರನೆಂಬ ಜನ್ಮ ರಹಸ್ಯವನ್ನು ಹೇಳಿ ಕರ್ಣನ ಮನಸ್ಸಿನಲ್ಲಿ ದ್ವಂದ್ವವನ್ನು ಬಿತ್ತಿದನೆಂದು ಕವಿ ಹೇಳಿದ್ದಾರೆ ಸ್ವಾರಸ್ಯ ಕರ್ಣನ ಜನ್ಮ ರಹಸ್ಯವನ್ನು ತಿಳಿಸಿ ನೀನೂ ಸಹ ರಾಜ ಎಂದು ಕರ್ಣನಲ್ಲಿ ಶ್ರೀಕೃಷ್ಣ ಹೇಳಿ ದ್ವಂದ್ವತೆಯನ್ನು ಬಿತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಎರಡನೆಯ ಸಂದರ್ಭ ಬಾಯ್ದಾಂಬುಲಕ್ಕೆ ಕೈಯಾನುವರೆ ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕರ್ಣನನ್ನು ಪಾಂಡವರ ಕಡೆ ಬರಮಾಡಿಕೊಳ್ಳಲು ಶ್ರೀಕೃಷ್ಣನು ಕರ್ಣನ ರಹಸ್ಯವನ್ನು ತಿಳಿಸಿ ನೀನೇ ಎಲ್ಲರಿಗಿಂತ ಹಿರಿಯ ನಿನಗೆ ಘನತೆಯನ್ನು ತಂದುಕೊಡುವೆ ನೀನು ರಾಜ್ಯದ ರಾಜನಾಗುವೆ ಇದನ್ನೆಲ್ಲ ಬಿಟ್ಟು ದುರ್ಯೋಧನನ ಎಂಜಿಲಿಗೆ ಕೈಚಾಚಿ ನಿಂತಿಯಲ್ಲ ಎಂದು ಶ್ರೀಕೃಷ್ಣನು ಕರ್ಣನಿಗೆ ಹೇಳುವನು ಸ್ವಾರಸ್ಯ ಹಸ್ತಿನಾಪುರದ ರಾಜನಾದರೆ ಎಡಬಲದಲ್ಲಿ ಕೌರವರು ಹಾಗೂ ಪಾಂಡವರು ನಿನ್ನ ಸೇವೆಯನ್ನು ಮಾಡುವರು ಅದನ್ನು ಬಿಟ್ಟು ದುರ್ಯೋಧನನಲ್ಲಿ ಕೈಯೊಡ್ಡುವುದು ಸರಿಯೇ ಎಂದು ಕೃಷ್ಣ ಕರ್ಣನಿಗೆ ಕೇಳಿರುವುದು ಸ್ವಾರಸ್ಯಕರವಾಗಿದೆ ಮೂರನೆಯ ಸಂದರ್ಭ ಜೀಯ ಹಸಾದವೆಂಬುದು ಕಷ್ಟ ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕೃಷ್ಣನು ಕೌರವರು ಮತ್ತು ಪಾಂಡವರ ನಡುವೆ ಸಂಧಾನ ಮಾಡಲು ಹೋಗಿ ವಿಫಲನಾದಾಗ ಕರ್ಣನಲ್ಲಿ ಬಂದು ಅವನ ಜನ್ಮ ರಹಸ್ಯವನ್ನು ತಿಳಿಸಿ ನೀನು ನೀನು ರಾಜ್ಯವನ್ನಾಳುವುದನ್ನು ಬಿಟ್ಟು ದುರ್ಯೋಧನ ಕರೆದ ತಕ್ಷಣ ಸ್ವಾಮಿ ಎಂದು ಕೈಕಟ್ಟಿ ನಿಲ್ಲುವುದು ಕಷ್ಟ ಎಂದು ಹೇಳುವನು ಸ್ವಾರಸ್ಯ ಕೃಷ್ಣನು ಕರ್ಣನನ್ನು ವಿವಿಧ ರೀತಿಯಲ್ಲಿ ಮನವೊಲಿಸಲು ಪ್ರಯತ್ನಿಸುತ್ತಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ನಾಲ್ಕನೆಯ ಸಂದರ್ಭ ನಿನ್ನ ಪದಸೆಯ ಬಯಸುವನಲ್ಲ ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ನೀನು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕೃಷ್ಣನು ಕರ್ಣನಿಗೆ ಅವನ ಜನ್ಮ ರಹಸ್ಯವನ್ನು ತಿಳಿಸಿದಾಗ ಮೌನವಾಗಿರುತ್ತಾನೆ ಆಗ ಕೃಷ್ಣನು ನಾನು ನಿನ್ನ ನಾಶವನ್ನು ಬಯಸುವುದಿಲ್ಲ ಎಂದು ಈ ಮೇಲಿನಂತೆ ಹೇಳುವನು ಸ್ವಾರಸ್ಯ ಕರ್ಣನು ತನ್ನ ಜನ್ಮ ರಹಸ್ಯವನ್ನು ತಿಳಿದಾಗ ದುರ್ಯೋಧನನಿಗೆ ಹಾನಿಯಾಯಿತೆಂದು ಮೌನವಾಗಿ ಕುಳಿತಾಗ ಕೃಷ್ಣನು ಸಮಾಧಾನ ಪಡಿಸಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ ಐದನೆಯ ಸಂದರ್ಭ ಮಾರಿ ಮಾರಿಗೌತವಾಯ್ತು ನಾಳಿನ ಭಾರತವು ಆಯ್ಕೆ ಈ ವಾಕ್ಯವನ್ನು ಕುಮಾರವ್ಯಾಸನು ರಚಿಸಿರುವ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕೃಷ್ಣನು ಕರ್ಣನ ಜನ್ಮರಹಸ್ಯವನ್ನು ತಿಳಿಸಿದ ನಂತರವೂ ದುರ್ಯೋಧನ ಜೊತೆ ನಿಲ್ಲುವ ದೃಢ ನಿಶ್ಚಯವನ್ನು ತಿಳಿಸುತ್ತಾ ಕೌರವರ ಋಣವನ್ನು ತೀರಿಸಲು ಲೆಕ್ಕವಿಲ್ಲದಷ್ಟು ಸೈನಿಕರನ್ನು ಕೊಂದು ಮಾರಿದೇವಿಗೆ ಔತಣ ನೀಡುತ್ತೇನೆ ಎಂದು ಕರ್ಣನು ಈ ಮೇಲಿನಂತೆ ಹೇಳುವನು ಸ್ವಾರಸ್ಯ ಕರ್ಣನು ದೃಢ ನಿಶ್ಚಯದಿಂದ ವಿವರಿಸುವ ಯುದ್ಧ ಭೀಕರತೆಯು ಇಲ್ಲಿ ಸ್ವಾರಸ್ಯಕರವಾಗಿದೆ ಮುಖ್ಯ ಪ್ರಶ್ನೆ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿ ಮೊದಲ ಸ್ಥಳ ರಾಜೀವ ಸಖ ಎಂದರೆ ಡ್ಯಾಶ್ ಎಂದು ಅರ್ಥ ಉತ್ತರ ಸೂರ್ಯ ರಾಜೀವ ಸಖ ಎಂದರೆ ಸೂರ್ಯ ಎಂದು ಅರ್ಥ ಎರಡನೆಯ ಸ್ಥಳ ಗದುಗಿನ ಭಾರತವು ಡ್ಯಾಶ್ ಷಟ್ಪದಿಯಲ್ಲಿ ರಚಿತವಾಗಿದೆ ಇದಕ್ಕೆ ಸೂಕ್ತ ಪದ ಬಾಮಿನಿ ಗದುಗಿನ ಭಾರತವು ಬಾಮಿನಿ ಷಟ್ಪದಿಯಲ್ಲಿ ರಚಿತವಾಗಿದೆ ಮೂರನೆಯ ಸ್ಥಳ ಅಶ್ವಿನಿ ದೇವತೆಗಳ ವರಬಲದಿಂದ ಡ್ಯಾಶ್ ಜನಿಸಿದರು ಇದಕ್ಕೆ ಸೂಕ್ತ ಉತ್ತರ ನಕುಲ ಸಹದೇವರು ಅಶ್ವಿನಿ ದೇವತೆಗಳ ವರಾಬಲದಿಂದ ನಕುಲ ಸಹದೇವರು ಜನಿಸಿದರು ನಾಲ್ಕನೆಯ ಸ್ಥಳ ಕರ್ಣನು ಡ್ಯಾಶ್ ಅನುಗ್ರಹದಿಂದ ಜನಿಸಿದನು ಇದಕ್ಕೆ ಸೂಕ್ತ ಪದ ಸೂರ್ಯನ ಕರ್ಣನು ಸೂರ್ಯನ ಅನುಗ್ರಹದಿಂದ ಜನಿಸಿದನು ಐದನೆಯ ಸ್ಥಳ ಗದುಗಿನ ಸಮೀಪದ ಡ್ಯಾಶ್ ಕುಮಾರವ್ಯಾಸನು ಹುಟ್ಟಿದ ಸ್ಥಳ ಇದಕ್ಕೆ ಸೂಕ್ತ ಪದ ಕೋಳಿವಾಡ ಗದುಗಿನ ಸಮೀಪದ ಕೋಳಿವಾಡ ಕುಮಾರವ್ಯಾಸನು ಹುಟ್ಟಿದ ಸ್ಥಳ ಭಾಷಾ ಚಟುವಟಿಕೆಯನ್ನು ನೋಡೋಣ ಮಕ್ಕಳೇ ಮೊದಲ ಪ್ರಶ್ನೆ ಅಲಂಕಾರವನ್ನು ಹೆಸರಿಸಿ ಸಮನ್ವಯಿಸಿ ಮಾರಿಗೌತಣವಾಯಿತು ನಾಳಿನ ಭಾರತವು ಅಲಂಕಾರ ರೂಪಕಾಲಂಕಾರ ಉಪಮೇಯ ಭಾರತ ಯುದ್ಧ ಉಪಮಾನ ಮಾರಿಯ ಔತಣ ಸಮನ್ವಯ ಇಲ್ಲಿ ಉಪಮೇಯವಾಗಿರುವ ಭಾರತ ಯುದ್ಧಕ್ಕೂ ಉಪಮಾನವಾಗಿರುವ ಮಾರಿಯ ಔತಣಕ್ಕೂ ಅಭೇದ ಕಲ್ಪಿಸಲಾಗಿದೆ ಆದ್ದರಿಂದ ಇದು ರೂಪಕಾಲಂಕಾರ ಪ್ರಶ್ನೆ ಎರಡು ವಿಗ್ರಹಿಸಿ ಸಮಾಸವನ್ನು ಹೆಸರಿಸಿ ಮೊದಲ ಪದ ಇನತನೂಜ ಸೂರ್ಯನ ಮಗ ಇದು ಬಹುರ್ವಿಹಿ ಸಮಾಸ ಧನುಜರಿಪು ರಾಕ್ಷಸರಿಗೆ ಶತ್ರು ರಾಕ್ಷಸರಿಗೆ ಶತ್ರು ಅಂದರೆ ಕೃಷ್ಣ ಬಹುರ್ವಿಹಿ ಸಮಾಸ ಮುರಾರಿ ಮುರನಿಗೆ ಅರಿ ಆದವನು ಯಾರೋ ಅವನೇ ಅರಿ ಅಂದರೆ ಶತ್ರು ಮುರನಿಗೆ ಅರಿ ಆದವನು ಯಾರೋ ಅವನೇ ಅಂದರೆ ಕೃಷ್ಣ ಬಹುರ್ವಿಹಿ ಸಮಾಸ ಮೇದಿನೀಪತಿ ಭೂಮಿಗೆ ಒಡೆಯನಾದವನು ಬಹುರ್ವಿಹಿ ಸಮಾಸ ಕೈಯಾನು ಕೈಯನ್ನು ಪ್ಲಸ್ ಆನು ಕ್ರಿಯಾ ಸಮಾಸ ಮಾದ್ರ ಮಾಗದ ಯಾದವರು ಮಾದ್ರರು ಮಾಗದರು ಯಾದವರು ದ್ವಂದ್ವ ಸಮಾಸ ಹೊಗೆದೋರು ಹೊಗೆಯನ್ನು ಪ್ಲಸ್ ತೋರು ಕ್ರಿಯಾ ಸಮಾಸ ರಾಜೀವ ಸಖ ತಾವರೆಗೆ ಸಖನಾದವನು ಅಂದರೆ ಸೂರ್ಯ ಬಹುರ್ವಿಹಿ ಸಮಾಸ ನಂತರ ಪ್ರಶ್ನೆ ಮೂರು ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ ಲಕ್ಷಣ ಬರೆಯಿರಿ ಅಂತ ಇದೆ ಮಕ್ಕಳೇ ಗಮನಿಸಿ ನೋಡಿ ಮಕ್ಕಳೇ ಪ್ರಸ್ತಾರವನ್ನು ಹಾಕಿ ಮೂರು ನಾಲ್ಕು ಮೂರು ನಾಲ್ಕರಂತೆ ಗಣ ವಿಭಾಗ ಮಾಡಲಾಗಿದೆ ಈ ಛಂದಸ್ಸು ಬಾಮಿನಿ ಷಟ್ಪದಿಯಲ್ಲಿದೆ ಮಕ್ಕಳೇ ಪ್ರಶ್ನೆ ನಾಲ್ಕು ಮೊದಲೆರಡು ಪದಗಳಿಗಿರುವ ಸಂಬಂಧವನ್ನು ಗುರುತಿಸಿ ಮೂರನೇ ಪದಕ್ಕೆ ಸಂಬಂಧಿಸಿದ ನಾಲ್ಕನೇ ಪದ ಬರೆಯಿರಿ ಮೊದಲ ಪ್ರಶ್ನೆ ತನುಜ ಅಂದರೆ ಮಗ ಸಖ ಅಂದರೆ ಸ್ನೇಹಿತ ಯುದ್ಧ ಜುದ್ಧ ಪ್ರಸಾದ ಹಸಾದ ಭೇದವಿಲ್ಲ ಇದು ಆಗಮ ಸಂಧಿ ನಿಮ್ಮಡಿಗಳಲ್ಲಿ ಇದು ಲೋಪಸಂದಿ ಖಂದ ನಾಲ್ಕು ಸಾಲು ಷಟ್ಪದಿ ಆರು ಸಾಲು ನಂತರ ಚಟುವಟಿಕೆಯನ್ನು ಗಮನಿಸಿ ಮಕ್ಕಳೇ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಇದೆ ಗಮನಿಸಿ ಕೊರಳ ಸೆರೆ ಹಿಗ್ಗಿದವು ದುರ್ಗುಜಲ ಜಲ ಉರವಣಿಸಿ ಕಡು ನೊಂದನ ಕಟ ಕುರುಪತಿಗೆ ಕೇಡಾದುದೆಂದನು ತನ್ನ ಮನದೊಳಗೆ ಹರಿಯ ಹಗೆ ಹೊಗೆದೋರ ದುರುಹದೆ ಬರಿದೆ ಹೋಹುದೆ ತನ್ನ ವಂಶವ ನರುಹಿ ಕೊಂದನು ಹಲವು ಮಾತೆನೆಂದು ಚಿಂತಿಸಿದ ನಂತರ ಎರಡನೇ ಮಾರಿ ಮಾರಿಗೌತಣವಾಯ್ತು ನಾಳಿನ ಭಾರತವು ಚದುರಂಗ ಬಲದಲ್ಲಿ ಕೌರವನ ಋಣ ಹಿಂಗೆ ರಣದಲ್ಲಿ ಸುಬಟಕೋಟಿಯನು ತೀರಿಸಿಯೇ ಪತಿಯವಸರಕ್ಕೆ ಶರೀರವನು ನೂಕುವೆನು ನಿನ್ನಯ ವೀರರೈವರ ನೋಯಿಸೆನು ರಾಜೀವ ಸಖನಾಣೆ ಹೀಗೆ ಎರಡು ಪದ್ಯದ ಭಾಗಗಳನ್ನು ಪೂರ್ಣಗೊಳಿಸಿ ಮಕ್ಕಳೇ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಪ್ರೋತ್ಸಾಹಿಸಿ